ನಮ್ಮಲ್ಲಿ ಒಬ್ಬಾಕಿ ಹೆಣ್ಮಗಳು ಗಂಡನ ಜೋಡಿ ಜಗಳ ತೆಗೆದು ಅಲಮರಿ ತರಿಸಿದ್ಲತ್ತ. ಈ ಗೋದ್ರೇಜ್ ಕಪಾಟ ತಗೊಂಡಿರ್ತಾವಲ್ಲ ನೋಡ್ರಿಲ್ಲ, ಗೋದ್ರೇಜ್ ಕಪಾಟ ದೊಡ್ಡ ಅಲಮರಿ ತರಿಸ್ಯಾಳ. ಯಾವಾಗಿಂದ ದೊಡ್ಡ ಅಲಮರಿ ತರಿಸ್ಯಾಳ, ತರಿಸೋದು ಬಳಕ ನಿಮಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ. ಹೆಣ್ಮಕ್ಳಿಗೆ ಒಂದು ರೂಢಿ, ನಿಮ್ಮ ಕಡೆ ಆದೇನಿಲ್ಲ ಗೊತ್ತಿಲ್ಲ, ಬೆಳಗಾವಿ ಜಿಲ್ಲಾದಾಗ ನಮ್ಮ ಕಡೆ ಭಾಳ ಏನೇ ಒಂದು ಹೊಸ ಸಾಮಾನು ತರಿಸೋರು ನಾಲ್ಕು ಮಂದಿ ತೋರಿಸೋರೆ ಜೀವಕ್ಕೆ ಸಮಾಧಾನ. ಯಾಕ್ರಿ ಒಂದು ಏನೇ ಸಾಮಾನು ತರಿಸಲಿ, ಒಂದು ಅಲ್ರಿ ಗಂಡ ಕಿರಿಕಿರಿ ಕೊಟ್ಟು ಸೀರೆ ತರಿಸಿರ್ತಾರೆ, ಚಂದ ಉಟ್ಕೋಬೇಕಿಲ್ಲ, ಹೊಸ ಸೀರೆ ಉಟ್ಕೊಳ್ಳಲ್ಲ. ಯಾಕೆ ನನ್ನ ಗಂಡ ಬ್ಯಾಡಲಕ್ಕಾಗಿ ಸೀರೆ ತಂದ, ಇದು ನೀರಾಗ ಹಾಕಿ ಕೊಡುವತ್ತು ನಿಮ್ಮ ಮನೆಗೆ ನೀರು ಕಂಬಿದ್ದಾವೆವ ಏನ್ರಿ ಅಂತಾರಿಲ್ಲ. ನೀರಾಗ ಹಾಕಿ ಕುಡಿಯಾಕ ಅಂದ ಕೂಡ ಆಕೆ ಅಕ್ಕ ಉಟ್ಕೊಂಡು ಹೋಗಿ ತೊಗರಿ ಕಟ್ಟಿಗೆ ತರ್ಲಕ್ಕೆ ಹೋಗಿ ಆಕೆ ಹರ್ಕೊಂಡೆ ತಂದು ಕೊಡ್ತಾಳೆ ಏನ್ರಿ. ಮತ್ತು ಅದು ಆದ ಬಳಕ ಅತ್ತಿ ಒಬ್ಬಕ್ಕಿಗೆ ಮುಗಿಯಂಗಿಲ್ಲ ಅದು, ಐದಾರು ಮನೆ ತಿರುಗಾಡ್ಬೇಕದು. ತಿರುಗಾಡಿ ಮತ್ತೆ ಆಕಿನ ಹಣಿ ಬರ್ದಾಗಂದ ಹರಕ್ ಸೀರೆನೇ ಉಟ್ಕೊಳ್ಳೋದು. ಮತ್ತು ಗಂಡ ನಿನ್ನ ಕಟ್ಕೊಂಡು ಸೀರೆ ಅಲ್ಲಿಲ್ಲ, ಅದು ಅಲ್ಲಿಲ್ಲ, ಇದು ಅಲ್ಲಿಲ್ಲ, ಎಂಥದ್ದು ಗಂಟೆ ಬಿತ್ತೇವ ನನಗೆ ಅನ್ನೋದು, ತೆಂಬಿಗೆ ತೊಗೊಂಡು ಹೊಡೆದ್ನೆ. ಇದು ಮತ್ತೆ ಕಿರಿಕಿರಿ ಮನ್ಯಾಗ. ಅಲಮರಿ ತಂದು ಕೊಟ್ಟವನ್ನ ಕಿರಿಕಿರಿ ಮಾಡದ ಬಳಕ ಅಲಮರಿ ತಂದು ಕೊಟ್ಟವನ್ನ ಸುಮ್ಮ ತನ್ನ ಸಾಮಾನ್ಯ ತನ್ನ ಮನ್ಯಾಗ ಇಟ್ಕೊಂಡು ಕುಂದ್ರಬೇಕಿಲ್ಲ. ಹೆಣ್ಮಕ್ಳಿಗೆ ಒಂದು ರೂಢಿ, ಒಟ್ಟು ಏನಾಕಿರ್ಲಕ್ಕ ಒಂದು ನಾಲ್ಕು ಮಂದಿಗೆ ತೋರಿಸಿದ್ರೆ ಜೀವಕ್ಕೆ ಸಮಾಧಾನ. ಅಪ್ಪ ಅಯ್ಯೋ ತಂಗಿ ಎಷ್ಟು ಭಾರಿ ಅದೇವ, ಎಷ್ಟು ಚಂದದ ತಂದ್ರೆ ಖುಷಿ. ಹಂಗೆ ಅಲ್ಲಿಲ್ಲ ತಂದ್ರೆ ಮೇಳೆ ಇಲ್ಲ. ನಮ್ಮ ಊರಾಗ ಒಬ್ಬಾಕಿ ನತ್ತು ಮಾಡಿಸಿದ್ಲತ್ತ ಮೂಗಿನ್ಯಾಗ, ಆಕೆ ಯಾರು ಕೇಳೇ ಇಲ್ಲತ್ತ, ತಂಗಿ ಯಾವಾಗ ಮಾಡಿಸಿದೆ ಅಕ್ಕ ಅದು ಕೇಳೇ ಇಲ್ಲತ್ತ. ಯಾರೂ ಕೇಳಿಲ್ಲ ತಂದು ಸಿಟ್ಟಿ ಬಂದು ಊರು ಮುಂದೆ ಗೌಡ್ರು ಹೊಲ, ಆ ಗೌಡ್ರು ಹೊಲದಾಗ ಅಂದ್ರೆ ಜ್ವಾಳದ ಕಡಿಕೆ ಬಣಿ ಮಿತ್ತದ, ಬಣಿಮಿ ಉರಿ ಹಚ್ಚಿ ಹೊಯ್ಕೊಳಕತ್ಲತ್ತ. ಆಕೆ ಮೂಗನೆ ನತ್ತು ಕೇಳಿಲ್ಲತ್ತ. ಯಾರು ಮಣ್ಣು ಹೋಗುತ್ತಾರೆ, ಯಾರು ನೀರು ಹೋಗುತ್ತಾರೆ, ಆರು ಸಲಕ್ಕೆ ಅಂದ್ರೆ ಎಲ್ಲರೂ ಇದು ಬಡ್ದಾಡ್ಲಕತ್ತಾರ. ಈಕೆ ನೋಡಿ ಹಿಂಗೆ ನಿಂತ್ಕೊಂಡು ನೋಡ್ಲಕತ್ತಿಲ್ಲತ್ತ. ಅಂಥದ್ರಾಗ ಒಬ್ಬಾಕಿ ಬಂದಾಳ, ಅಯ್ಯ ಯಾಕೆ ಉರಿ ಬೆಳಕಿನ ಎಡ್ ಚಂದ ಮಿಂಚಾಕತ್ತದ, ಯಾವಾಗ ಮಾಡಿಸಿ ನತ್ತ ಅನ್ಲತ್ತ. ಇದೇ ಮಾತು ನಿನ್ನೆ ಕೇಳಿದ್ರೆ ನಾ ಯಾಕೆ ಬಣಮಿ ಉರಿ ಹಚ್ಚಿ ಹೊಯ್ಕೋತಿದ್ದೆ ಅನ್ಲತ್ತ. <laughs> ಯಾರು ಕೇಳಿಲ್ಲ ಅಂದ್ರೆ ಬಣಮಿಗೆ ಉರಿ ಹಚ್ಚಿ ಹೊಯ್ಕೊಳ್ಳೋ ಕಂಪ್ನಿ. ಭಾಳ ಮಜಾ ಇರ್ತದೆ ಹೆಣ್ಮಕ್ಳದಾಗ. ನಮ್ಮ ಊರಾಗ ಹೋಗ್ಬೇಕು ಬೋರ್ಮಳ ಮಾಡಿಸ್ಯಾಳ, ಸುಮ್ ತನ್ನ ಕೊಳ್ಳಾಗ ತಾನು ಹಾಕೋಬೇಕಿಲ್ಲ. ಮುಂಜಾನೆ ತಂಡ್ಯಾಗ ಬಂದಾಳ ನಾಲ್ಕಕ್ಕ ಮಗ್ಗುಲ ಮನೆಗೆ ಬೋರ್ಮಳ ತೋರ್ಸಾಕ. ಆಕಿ ಬರುತ್ತನ ಮಗ್ಗುಲ ಮನ್ಯಾಗ ಏನು ಮಾಡ್ಯಾಳ, ಒತ್ತಲು ಕುರಿ ಹಚ್ಚಾಳ. ಒತ್ತಲು ಕುರಿ ಹಚ್ಚಂದ ಕಾಲು ಕಾಸ್ಕೋ ಕೈ ಕಾಸ್ಕೋ ಮಾಡ್ಲಕತ್ತಾಳ. ಈಕಿ ಬಂದಾಳ ಬೋರ್ಮಳ, ಏನು ಮಾಡಕತ್ತೀಯ ನೀಲವ? ಅಯ್ಯ ಯಾಕ ತಂಡಿ ಅಂದ್ರೆ ತಂಡಿರ್ದ ಯಾವಾಗ ಕೈಯ ಕಾಲ ಕಾಸುಗೊಳಗೆ. ಅಯ್ಯೋ ನಿನ್ನ ಬಾಯಕ್ಕಲ್ಲ ನನಗೆ ದಗಿ ಅಂದ್ರೆ ದಗಿ ಆಲಕತ್ತ, ಸರ್ಗ ಹಿಂಗೆ ತಗ ಗಾಯ ಅಂದ್ರೆ ಬೋರ್ಮಳ್ ನೋಡ್ಲತ್ತ ತಂಡಿ ಹತ್ತಲ್ಲ ಏನ್ರಿ, ಏನು ಹತ್ತಂಗಿಲ್ಲ ಅವ್ರಿಗೆ. ಒಟ್ಟು ನಾಲ್ಕು ಮಂದಿ ತೋರಿಸ್ಬೇಕಂದ್ರೆ ತೋರಿಸ್ಬೇಕು. ಈಕೆ ಅಲಮರಿ ತರಿಸ್ಯಾಳ, ತರಿಸಿ ಓಣೇನವ್ರೆಲ್ಲ ಹೆಣ್ಮಕ್ಳಿಗೆ, ಅಯ್ಯ ನನ್ನ ಗಂಡ ಬ್ಯಾಡಲಕ್ಕೆ ಅಲಮರಿ ತಂದೆನೆ ಅಕ್ಕ ಅಂದ್ಲು. ಬ್ಯಾಡಲಕ್ಕೆ ಅಲಮರಿ ತಂದನ ಹತ್ತುಕೊಂಡಂದು ಎಲ್ಲರಿಗೂ ಕರೆದ್ಲು. ಕರೆದಂದ್ರೆ ನಾಷ್ಟ ಗಿಷ್ಟ ಮಾಡಲು, ಚಾಗಿ ಕುಡಿದ್ರು. ಅಯ್ಯೋ ಹೊರಗೆ ನೋಡ್ಲಕ್ಕರೆ ಚಂದ ದೇವ, ಒಳಗೆ ಹೆಂಗದ ತೆಗಿಯಕ್ಕ ಕೀಲಿ ಅಂದ್ರು. ಅಂದ ಕೂಡಲೇ ಈಕೆ ಕೀಲಿ ತೆಗೆದು ತೆಗೆದ್ರೊಳಗೆ ಒಳಗೆ ಅಗ್ದಿ ಸಿಸ್ಟಮೆಟಿಕ್ ಬಟ್ಟೆ ಇಟ್ಟಿದ್ಲು. ಒಂದು ಕಾನೆದಾಗ ತನ್ನ ಗಂಡನ ಬಟ್ಟೆ, ಒಂದು ಕಾನೆದಾಗ ತನ್ನ ಬಟ್ಟೆ, ಇನ್ನೊಂದು ಕಾನೆದಾಗ ಮಕ್ಕಳ ಬಟ್ಟೆ, ಆಮೇಲೆ ಇನ್ನೊಂದು ಸಸ್ಪೆನ್ಸ್ ಲಾಕ್ ಇರ್ತದಲ್ರಿ, ಅದ್ರಾಗ ರೊಕ್ಕ ಬಂಗಾರ ಎಲ್ಲ ಇಟ್ಟಿಲ್ಲ. ಇವೆಲ್ಲ ಹೆಣ್ಮಕ್ಳು ಬಾಯಿ ತೆಗೆದು ನೋಡೋದು.
ಬಾಯಿ ತೆಗೆದು ಎಷ್ಟು ಚಂದದಕ್ಕ ಅಲಮಾರಿ. ನಮ್ಮದು ಹಣಿ ಬರೋದು ನೋಡಿ, ಅವ ನಮ್ಮ ಗಂಡ ಕಟ್ಗೆ ಸಂದ ಕೆಟ್ಟ ತಮ್ಮ ಗಂಡಗೆ ಬೈಲಕತ್ತು, ನಿಂದ ಹಣಿ ಬರ್ ಚಲೋ ದೇವ ಅಲಮಾರಿ ತಂದು ಕೊಟ್ಟಾರ ತಂದು ಅದು ಉಪ್ಪಿಟ್ಟು ತಿನ್ನುತ್ತಾನ. ಅಗದಿ ವರ್ಣ ಗಿರಣ ಮಾಡಿ ಇನ್ನ ನಾವು ನಡಿತೀವಿ ಅಕ್ಕ ತಂದು ಕೂಡ ಆಕಿನ ಮನೆಯಿಂದ ಹೊರಗೆ ಬಂದು ಕೂಡ ಆಕಿಗೆ ಬೈಲಕತ್ತು ಇವು ನಾಷ್ಟ ಮಾಡಿ. ಅಯ್ಯೋ ಅದೇನು ತರಬಾರ್ದು ತರಿಸ್ಯದ, ನಾ ಮನಸ್ಸು ಮಾಡಿದ್ರೆ ಹೊತ್ತು ತೊಂಡು ತಂದು ತರಿಸ್ನೆ ತಿನ್ನೋಬೇಕು. ಹಾಗೆ ಮಗ್ಗಲು ಮನೆಯನ್ಕಿ ಬೀಳ್ತದೆ ಸಂಕಟ ಬೀಳ್ತದೆ ರೀ. ಈಗ ನಾ ಸಾಯಂಕಾಲ ನಾಲ್ಕು ಮಂದಿ ಕೂಡಿ ಅಂದ್ರೆ ಸಾಯಂಕಾಲ ಮನೆ ಇದ್ರಿ ಕಟ್ಟಿ ಮೇಲೆ ಯಾರೇ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಾರತ್ತಂದ್ರೆ ಇವು ಅವ್ರೇನು ಮಾಡ್ಕೊಂಡು ತಿನ್ನೋದು ಒಂದು ಮಾತಾಡಲ್ಲ. ಏನ್ರಿ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಾರಂದ್ರೆ ಇವ್ರು ಯಾರಾದ್ರ ಮನೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ನೀವು ಪರೀಕ್ಷೆ ಮಾಡಿ ನೀವು ಎಲ್ಲ ಗಂಡ್ಮಕ್ಳದಾಗ ನಿಲ್ಲ ತನಕ ಹೋಗ್ಬೇಡ್ರಿ. ಆಹಾ ನೀವ ಏನ್ರಿ ಯಾರೇ ಅಪ್ಪಿ ತಪ್ಪಿ ನಾಲ್ಕು ಮಂದಿ ಹೆಣ್ಮಕ್ಳು ಕುಂತಿದ್ರು ಆಕಿನ ಇದ್ರಿಗೆ ಒಬ್ಬ ಯಾವಕ್ಯಾರ ಚಲೋ ಸೀರೆ ಉಟ್ಕೊಂಡು ಹೊಂಟಿಲ್ಲ. ಅಯ್ಯೋ ಆಕಿನ ಗಂಡ ಮನೆ ಸೀರೆ ತಂದು ಕೊಡೋ ದಿಮಕ್ಕೆ ಬಂದದ ಅದಕ್ಕೆ. ಆಕಿನ ಕೊಳ್ಳ ನಕ್ಲಸ್ ಮಾಡಿ ಕೊಟ್ಟ ದಿಮಕ್ಕೆ ಬಂದದ ಅದಕ್ಕೆ. ಹೌದಾಕಿನ ನಕ್ಲಸ್ ಯಾಕೆ ಮಾಡಿಸ್ಕೊಡೋದು, ಹೊಸ ಸೀರೆ ಯಾಕೆ ಕೊಡಲ್ಲ, ನಿನಗ್ಯಾಕೆ ಸಂಕಟ? ಹೊಳ್ಳಿ ಬೈಕೋದ ಬೈಯದ ರೀ. ಯಾವಾಗ ಅಯ್ಯೋ ನಾ ಮನಸ್ಸು ಮಾಡಿದ್ರೆ ನಾಳೆಗೆ ಹೊತ್ತೊಂಡ್ರೆ ನಾ ಅಲಮಾರಿ ತರಿಸ್ತೀನಿ ತಿಳ್ಕೊಂಡು ಈಕಿ ನಡುವಿನ ಮನೆ ನಿಂಗವ ಅವೆಲ್ಲ ಹೆಣ್ಮಕ್ಳಿಗೆ ಅಂದ ಹೇಳಲು ಮನೆಗೆ ಹೋದ್ಲು, ಹೋಗಿ ಕೌದಿ ಹೊಚ್ಕೊಂಡು ಮಕ್ಕೊಂಡು. ಅವ್ರ ಹೆಣ್ಮಕ್ಳದೊಂದು ಐಡಿಯಾ ಇದು ಏನ್ರಿ. ಗಂಡ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ, ಅವ್ರ ಹೆಣ್ಮಕ್ಳ ಐಡಿಯಾ ಭಾಳ. ಗಂಡ ಹೊರಗಿಂದ ಮನೆಗೆ ಬರೋದ್ರ ಕೌದಿ ಹಚ್ಕೊಂಡು ಮಕ್ಕೊಂಡಾಳ ಅಂತಂದ್ರೆ ಏನ ಬೇಕಾಗ್ಯದ ತಿಳ್ಕೊಬೇಕು. ಏನ್ರಿ ಏನ್ರಿ ಬೇಕಾಗ್ಯದ ತಿಳ್ಕೊಬೇಕು. ಇಲ್ಲಾಂದ್ರೆ ಸೇರ್ಲಾರ್ದಂಗೆ ಮಾಡ್ತಾರ್ರಿ. ಅಪ್ಪಿ ತಪ್ಪಿ ನೀವು ಎಲ್ಲರೂ ಬಿಸಿಲಾಗಿಂದ ಮನೆಗೆ ಬರ್ತಿದ್ದೆ ಬಾ, ಈಗ ನೆನಪಾಗ್ಯದ ಮನಿ ತಿನ್ನಕತ್ತಿ ಬಾ. ಹಾಂ ಏನ್ರಿ ಬೈತಾರ. ಅದನ್ನು ಕುಡ್ತೋಳು ಸಾಲ ಅದು ಇದು ತೊಗೊಂಡು ತಲೆ ಟೆನ್ಷನ್ದಾಗ ಮನೆಗೆ ಬಂದಿರ್ತಾನೆ. ನಂದು ನನಗೆ ಹತ್ತಿ ನಿನಗೇನು ಹತ್ತಿ ನಿಂದು ಟೊಳ ಟೊಳ ಹೊಡಿ ನೀ ಹೊಡೀನಿ ಮತ್ತು ಅದಕ್ಕೊಂದು ಅದ್ರಾಗ ಸಿದ್ದರಾಮಯ್ಯ ಫ್ರೀ ಮಾಡ್ಯಾನ ಬಸ್ಸ, ಹಂಗೆ ಆಧಾರ್ ಕಾರ್ಡ್ ಹಿಡ್ಕೊಳ್ಳೋ ರೈಟೇ. ಹಿಂಗಲ್ಲ, ನಿಮ್ಮ ಹೆಣ್ಮಕ್ಳು ನಿಮ್ಗೆ ಏನ್ರಿ ಬೇಕಾಯ್ತು ಬೆಸ್ಟ್ ಐಡಿಯಾ ಹೇಳ್ತೀನಿ, ಯಾರ ಮುಂದೆ ಹೇಳ್ಬೇಡ್ರಿ ನೀವು. ನಿಮಗೆ ಏನ್ರಿ ಬೇಕಾಯ್ತಂದ್ರೆ ನಾ ಹೇಳ್ದಂಗೆ ಮಾಡ್ರಿ. ನಿಮಗೆ ಅವತ್ತು ಏನ್ರಿ ಬೇಕಾಗಿತ್ತು ಅಥವಾ ನೀವು ತವ್ರ ಮನೆಗೆ ಹೋಗ್ಬೇಕಾಗಿತ್ತು, ಏನ್ರಿ ಬೇಕಾಗಿತ್ತು ಅಂತಂದ್ರೆ ಒಂದು ನಾ ಹೇಳ್ದಂಗೆ ಐಡಿಯಾ ಮಾಡ್ರಿ. ಗಂಡು ಹೊಡೆಯಂಗಿಲ್ಲ, ಏನೂ ಇಲ್ಲ, ನಿಮ್ಗೆ ಏನಂತೀರ ತಂದು ಕೊಡ್ತಾರೆ. ಅದು ಹೊರಗಿಂದ ಬರ್ತಿರ್ತದಲ್ಲ, ಬರುವತ್ನೆ ಬತ್ತಲೆ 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 ಹಿಂಗೆ ಅನ್ಬೇಕು. ಬತ್ತಲೆ ಬತ್ತಲೆ ಚೀ ಕಳ್ಳ ಹಾಲು ಕುಡಿತೋರ್ ರಾಜ, ಏನು ಅರಕು ಹಾಲು ಕುಡಿತೋರ ರಾಜ, ಏನು ಉಂಡು ಕುಡಿತೇನು ಉಣೋದಕ್ಕಿಂತ ಮೊದಲೇ ಕುಡಿತೋರ ರಾಜ, ಹಿಂಗೆ ಕೇಳ್ಬೇಕು. ಹಾಂ ಅದು ಹೊರಗಿಂದ ಬರ್ತಿರ್ತದಲ್ಲ, ನಾ ಹೇಳ್ದಾಗ ಮಾಡಿ ನೀವು. ಮಧ್ಯಾಹ್ನದ ಬರ್ತಿರ್ತಾನೆ ತಿಳ್ಕೊಂಡು ನಿಮ್ದು ಏನ್ರಿ ಕೆಲಸ ಆಗ್ಬೇಕಾಗಿತ್ತಂದ್ರೆ ಕೈಯಾಗ ಒಂದು ತಂಬಿಗೆ ಹಿಡ್ಕೊಂಡಿಂದ್ರಿ ನೀರ. ನಮ್ಮ ಇಂಡಿಯನ್ ಫ್ರಿಜ್ ಮಣ್ಣಿನ ಹರಿವೇನು ಬಿಸಿಲಾಗ ಹೊಂಟಿರ್ತಾನೆ ನಾವು ತಲೆ ತಾಪ, ಮೊದಲೇಂದ ತಲೆ ಟೆನ್ಷನ್ ಇರ್ತಾವೆ. ಕುಡ್ತೋಳು ಸಾಲ ಗಂಡ್ಮಕ್ಳು ಚಿಂತೆ ಭಾಳ, ಅವು ಯಾರ ಮುಂದೆ ಹೇಳ್ಕೊಳ್ಳಲ್ಲ. ನೀವು ಇದ್ರ ಹೇಳ್ಕೊತೀರಿ, ನಮ್ಮದು ಹಂಗಾಗ್ಯದ ನಮ್ಮದು ಹಿಂಗಾಗಿ ನೀವು ಅಂತೀರಿ, ಅವು ಅನ್ನಂಗಿಲ್ಲ. ಯಾರ ಮುಂದೆ ಹೇಳ್ಬೇಕು ಏನ್ರಿ? ನಿಮ್ಮ ಮುಂದೆ ಹೇಳಕ್ಕೆ ಬರ್ತಾರೆ, ಮಾಡಿದ್ವಿ ಉಣ್ಣು, ನನಗೇನು ಹೇಳ್ತಿದ್ ಇಲ್ಲಿ? ಆ ನೀ ಮಾಡಿದ ನೀ ಉಣ್ಣು, ನನ್ನ ಮುಂದೆ ಹೇಳಕತ್ತಾನ, ನಾ ಏನು ಮಾಡಾಕಿ? ಬೆದರ್ಸೋದು ಕೂಡ ತಲೆ ತೋರಿಸ್ಕೋತ ಮತ್ತೆ ಹೊರಗೆ ಹೋಗಿ ಹೊತ್ತು ಮಣಿ ಎಣ್ಣೆ ಹಾಕಿ ಬರ್ತಾನೆ. ಹಾಗೆ ಮಾಡಬೇಡ್ರಿ ಏನ್ರಿ. ಬೆಸ್ಟ್ ಐಡಿಯಾ ಅಂತಂದ್ರೆ ಕೈಯಾಗ ತಣ್ಣ ನೀರಿಂದ ಒಂದು ತಂಬಿ ನೀರು ಹಿಡ್ಕೊಂಡಿಂದರಿ. ಅವ ಗಂಡ ಹೊರಗಿಂದ ಬರೋದಕ್ಕೆ ರೀ ಕಾಲು ತೊಳ್ಕೊಂಡು ಬರ್ರಿ ಅಂತಂದು ಕೂಡ ಆ ತಂಬಿಗೆ ನೀರಂದ ಕಾಲು ಹಾಕೊಂಡು ತಣ್ಣಗೆ ನೀರು ಮೊದಲೇ ಟೆನ್ಷನ್ದಾಗ ಹೊಂಟಿರ್ತಾನ. ಆ ತಂಬಿಗೆ ನೀರು ಕಾಲು ಮೇಲೆ ಬಿದ್ದು ಕೂಡ ಅರ್ಧ ಸಿಟ್ಟು ಅಲ್ಲೇ ಕಮ್ಮಕ್ಕದವನು, ಅರ್ಧ ಸಿಟ್ಟು ಅಲ್ಲೇ ಕಮ್ಮಕ್ಕದ. ಯಾವಾಗಿಂದ ಒಳಗೆ ಬರ್ತಾನ, ಒಳಗೆ ಬಂದ ಬಳಕ ರೀ ಊಟ ಮಾಡಿ ಸೌತಿ ಬೀಜ ಹಾಕೀನಿ, ಹುಗ್ಗಿ ಮಾಡೀನಿ, ಹಿಂಗೊಂದು ಎರಡು ಮೂರು ಐಟಮ್ ಸುಮ್ಮ ಹೇಳೋದು. ಹಾಂ, ನಿಮ್ಮ ಸಲುವಾಗಿಂದ ಸೌತಿ ಬೀಜ ಹಾಕೀನಿ, ಹಿಂಗಂದ ಹುಗ್ಗಿ ಮಾಡೀನಿ ರೀ, ನೀವೇನು ಉಣ್ತೀರಿ? ಏ ಏನು ಮಾಡಿದ್ ಏನು ಉಣ್ತೀನಿ ನಡಿ. ಇನ್ನು ಅರ್ಧ ಸಿಟ್ಟು ಇರ್ತದ ಅವನಿಗೆ. ಅಂದ ಕೂಡ ಏನು ಮತ್ತು ನೀವೇನು ಉಣ್ತೀರಿ? ಹುಗ್ಗಿ ನೀಡು, ಹುಗ್ಗಿ ಮೇಲೆ ಪ್ರೀತಿ ಇರ್ತಾವೆ ಗಂಡ್ಮಕ್ಳು. ಹುಗ್ಗಿ ನೀಡತ್ತಂದ ಕೂಡ ಗಂಗಳ ತುಂಬ ಹುಗ್ಗಿ ನೀಡೋದು. ನೀಡೋದು ಕೂಡ ಹುಗ್ಗಿಯಾಗ ಅವ್ನು ಕೆರೆ ಕಟ್ತಾನ, ಹಿಂಗೆ ತೆಗ್ಗು ಮಾಡ್ತಾನಿಲ್ಲ. ತುಪ್ಪ ತೊಳೆದು ಏನ್ರಿ, ತುಪ್ಪದ ಮಿಳ್ಳಿ ಎಂಥದಂದ್ರೆ ನೀವು ಮನ್ಯಾಗ ಉಣೋದು. ಈ ಐಗಳಿಗೆ ನೀಡೋ ಮಿಳ್ಳಿ ಅಲ್ಲ, ಈ ಐಗಳಿಗೆ ನೀಡೋದು ಈಟೇ ಇರ್ತದ್ರ, ಚಮಚೆ ಹಿಡಿಯಲ್ಲ, ಸೂಜಿ. ಅದಕ್ಕೆ ಈಗಿನ ಐಗಳು ಹಿಂಗೆ ಆಗ್ಯಾವ ಏನ್ರಿ, ಮೂಗ್ ಹಿಡಿದ್ರೆ ಸಾಯಂಗಾಗ್ಯಾವ ಐಗಳು. ಎಲ್ಲವ ಈಗ ಏನು ಉಳ್ದ? ಅವಾಗ ಐಗಳು ಅಂದ್ರೆ ಹಿಂಗೆ ಭಕ್ತರ ಮನ್ಯಾಗ ಉಂಡುಂಡು ಹಿಂಗೆ ಟೊಣ್ಣೆ ಟೊಣ್ಣೆ ಇದ್ದಂಗೆ ಇದ್ದು ಕರ್ರ ಏನ್ರಿ, ಹನುಮಂತೇವ್ರು ಇದ್ದಂಗೆ. ಈಗೆಲ್ಲ ಎಲ್ಲವ ಬರ್ರಿ ಮತ್ತೆ ನಮ್ಮ ಹುಡುಗ ಹ್ಞೂ ರೀ ಅಂತ ಏನು ಇಲ್ಲಿಗ. ಅವಾಗ ಆನಂದ ಇರ್ತಿತ್ತು. ನೀವು ಮನ್ಯಾಗ ಉಣೋದಂದ ಅದಕ್ಕೇನು ಮಿಳ್ಳಿ ಅಂತಾರೆ, ಗಿಂಡಿ ಅಂತಾರೆ ಕಡ್ರಿ. ಮಿಳ್ಳಿ, ತುಪ್ಪದ ಮಿಳ್ಳಿ ತೊಗೊಂಡು ಚಂದಾಗಿ ತುಪ್ಪ ಹಾಕೋದು. ಹಿಂಗೆ ಅವ ತುಪ್ಪ ಹುಗ್ಗಿ ಕಲಸ್ಕೊತಿರ್ತಾನ, ಹಾಗೆ ಕುಂದ್ರಬಾರ್ದು, ಹಿಂಗೆ ಸೆರಗ ತೋದು, ಸೆರಗ ತೊಗೊಂಡು ಹಿಂಗೆ ಎದುರು ಕೂತು ಯಾರಿಗೆ, ಅವನು ಮಾರಿಗೆ ಅಲ್ಲ ಹುಗ್ಗಿಗೆ. ಮತ್ತದು ಕೈ ಸುಟ್ರೆ ಮತ್ತೆ ಜಗಳಕ್ಕೆ ಬೀಳ್ತದ. ಹಾಂ, ಹುಗ್ಗಿಗೆ ಹಿಂಗೆ ಗಾಳಿ ಹಾಕೋದು, ಹಾಕೋತ ಹಾಗೆ ಕೇಳೋದು ರೀ, ನಮ್ಮ ಲಗ್ನ ಆಗಿ ಎಷ್ಟು ವರ್ಷ ಆಯ್ತು? ಏನಾಗಿರ್ಬೇಕು ಒಂದು 8-10 ವರ್ಷ. 8-10 ವರ್ಷ ಆಯ್ತು, ಒಂದು ಸೀರೆ ಅಲ್ಲಿಲ್ಲ, ಒಂದು ಬಂಗಾರ ಅಲ್ಲಿಲ್ಲ, ಇದು ಅಲ್ಲಿಲ್ಲ. ಅದೇ ನಿನ್ನೆ ಮೊನ್ನೆ ಲಗ್ನಗಳಾಕಿ ನೋಡ್ರಿ, ಮಲ್ಲವ್ವ ಹಾಕಿನ ಗಂಡ ಹಾಕಿನ ಕೊಳ್ಳ ನಕ್ಲಸ್ ಮಾಡಿಸ, ನಮ್ಮದು ನೋಡಿ ಕೊಳ್ಳ ಮಸೂತಿ ಆದಂಗಾಗ. ಹಿಂಗೆ ಚಾಲು ಮಾಡೋದು. ಹಿಂಗೆ ಚಾಲು ಮಾಡಿ ಒಂದು ಎರಡು ಹನಿ ಕಣ್ಣ ನೀರ ಆ ಮಣಿ ಮೇಲೆ ಬಿದ್ದು ತಿಕ್ಕೊಂಡ್ರೆ ಗಂಡ್ಮಕ್ಳು ಭಾಳ ಕಳ್ಳಿನೂ ಇರ್ತಾವ್ರಿ, ಭಾಳ ಕಳ್ಳಿನವ್ರು ಇರ್ತಾರ. ಇರ್ಲಿ ಬಿಡ, ಈ ಸಾರಿ ನೋಡೋಣ, ಕಬ್ಬು ಹೋದ ಕೂಡನ ಮಾಡ್ಸಾನು, ಅಯ್ಯನ ಕಬ್ಬು ಅಂದ್ ಹೋಗ್ಬೇಕು ಎಂತಾನ. ಆಯ್ತು ಬಿಡು ಮಾಡಿಸ್ತೀನಿ ಬಿಡು ಅಂತ ತಿಳ್ಕೊಂಡೊಂದು ಪಾಪ ಎಲ್ಲರೇ ಶೇಕಡ 5ರಾಗಿಂದ ಬಡ್ಡಿ ಹಂಗೆ ತೆಗೆದು ನಿಮ್ಗೆ ಮಾಡಿಸಿ ಕೊಡ್ತಾನೆ. ನೀವು ಹಂಗೆ ಮಾಡಲ್ಲ, ಬಾ ಕೊಂಡು ಹಿಂಗೆ ಮಾಡಿ ಬಾ ಹೊಂಟದ ಹ್ಯಾಂಗ ನೋಡಿ ಅವ್ವ, ನನಗೆ ಎಂಥದ್ದು ಗಂಟು ಬಿತ್ತವ್ವ, ಒಂದು ಬಂಗಾರ ಆತದ, ಒಂದು ಬೆಳ್ಳಿ ಆತದ, ಬರ್ತದ ತಿತ್ತದ ಹೋತದ, ಬರ್ತದ ತಿತ್ತದ ಹೋಗದ. ನೀವು ಕೊಯ್ಯ ಕೊಯ್ಯ ಬೈದಿರಲ್ಲ, ಅವು ಗ್ಯಾರಂಟಿ ಹೊಡಿತಾವ.
ಹೊಟ್ಟೆ ಹಿಂಗೆ ಒಂದಿಟ್ಟು ಕಲಿಬೇಕ್ರಿ, ನಾಟಕ ಮಾಡ್ಬೇಕು ನೀವು ಹೆಣ್ಮಕ್ಳು, ನಾಟಕತನ ಮಾಡ್ಬೇಕು. ಈಕಿ ಹಾಂಗಿಲ್ಲ, ಬಂದು ಕೂಡ ಕೌದಿ ಹೊಚ್ಕೊಂಡು ಮಕ್ಕೊಂಡು ಮಕ್ಕೊಂಡು ಕೂಡ ನಾವು ಪಾಪ ಒಕ್ಕಲಿಗ ಮನುಷ್ಯ, ರೈತ ಮನುಷ್ಯ, ಹೊಲದಿಂದ ಮನೆಗೆ ಬಂದ, ಯಾಕೆ ಯಾಕೆ ಮಕ್ಕೊಂಡಿದ್ದೇನು, ಆರಾಮಿಲ್ಲೇನು, ಏನಾಗ್ಯದ, ಜ್ವರ ಗಿರ ಬಂದ, ನಮ್ಗೆ ಹೋಗೋದು ಬಂದದು ಹೋಗೋದು ಅಂದ್ಲು. ಯಾಕೆ ಏನಾಗ್ಯದ, ಮುಂಜಾನೆ ಚಂದಿದ್ದು ಈಗೇನಾಗ್ಯದ ನಿನಗೆ? ಏನಾಗಿಲ್ಲ. ಅದೇ ನೋಡಾಕಿನ ಮಗ್ಳ ಮನೆನಕಿ ಆಕಿನ ಗಂಡ ಅಲಮರಿ ತಂದು ಕೊಟ್ಟನ ಅಲಮರಿ. ಇವ ಅಂದ, ಅಲಮರಿ ನಮ್ಗೆ ಯಾಕೆ ಬೇಕು ಅಂದ. ಅಲಮರಿ ನಮ್ಗೆ ಯಾಕೆ ಬೇಕು, ಹೆಂಗು ನಿನ್ನ ಲಗ್ನದ ನಿಮ್ಮ ಅಪ್ಪ ಕೊಟ್ಟನ ಟ್ರಂಕ, ಅದ್ರಾಗ ಇಟ್ಕೋ. ಅಯ್ಯ ನನಗಿಲ್ಲ, ನೀ ಅಲಮರಿ ತರ್ತೀನಿ ಅನ್ನೋ ತನ್ನ ಹೇಳಂಗಿಲ್ಲ ತಿಳ್ಕೊಂಡಿದ್ದು ಹಂಗೆ ಕೌದಿ ಹೊತ್ಕೊಂಡು ಮಕ್ಕೊಂಡ್ಲಾಯ್ತು. ಹೇಳ್ತೀನಿ ನಿಮಗೆ, ಅವತ್ತು ಅಡುಗೆ ಮಾಡಲಿಲ್ಲ, ಏನೂ ಇಲ್ಲ. ರಾತ್ರಿ ತಾನು ಗಂಡ ಇಬ್ಬರು ಉಪವಾಸ ಮಕ್ಕೊಂಡ್ರು. ಮುಂಜಾನೆ ಜಳಕ ಮಾಡ್ದ, ಏನು ನಾಷ್ಟ ಇಲ್ಲ, ಊಟ ಇಲ್ಲ, ಏನೂ ಇಲ್ಲ, ಹಾಗೆ ಹೊಲಕ್ಕೆ ಹೋದ. ಇದು ಯಾಕೋ ಕಾನೂಳಿನೇ ಬಂದಾಗಂಗೆ ಕಾಣ್ತದ ತಿಳ್ಕೊಂಡ್ ಆಯ್ತು ತೋರ ಅಲ್ಮರಿ ತರ್ತೀನಿ ತಿಳ್ಕೊಂಡೊಂದು ಪಾಪ ಸಾಲ ಸೂಲ ಮಾಡಿ ಈಕಿಗೊಂದು ಅಲ್ಮರಿ ತಂದು ಕೊಟ್ಟ. ಮತ್ತು ಅಲ್ಮರಿ ತಂದು ಕೊಟ್ಟ ಬಳಿಕ ಆಕೆ ಮಗ್ಗಲ ಮನೆನಕ್ಕೆ ಓಣ್ಯಾಗಿನವ್ರು ಎಲ್ಲರೂ ಕರೆಸಿ ತೋರಿಸ್ಯಾಳ, ತಾನು ತೋರಿಸ್ಬೇಕಿಲ್ಲ ಏನ್ರಿ? ಮಗ್ಗಲ ಮನೆಯವರು ಎಲ್ಲ ತಂದು ತೋರ್ಸ್ಯಾರ, ಎಲ್ಲರಿಗೆ ಕರೆದು ತೋರ್ಸ್ಯಾಳ ತಂದಾಗ ನಾನು ನಾಲ್ಕು ಮಂದಿಗೆ ಅಂದ ಕರೆದೇ ತೋರಿಸ್ಬೇಕಂತ ತಿಳ್ಕೊಂಡು ನನ್ನ ಗಂಡು ಅಲಮರಿ ತಂದನ ತನ ತೋರಿಸ್ಬೇಕಂತ ತಿಳ್ಕೊಂಡು ಈಕಿನ ಓಣ್ಯಾಗಿನ ಎಲ್ಲ ಹೆಣ್ಮಕ್ಳಿಗೆ ಅಂತ ಕರೆದು. ಯಾವಾಗಿಂದ ಓಣ್ಯಾಗಿನ ಹೆಣ್ಮಕ್ಳಿಗೆ ಅಂತ ಕರೆದ್ಲು, ಎಲ್ಲರೂ ಬಂದರು ಏನ್ರಿ, ಎಲ್ಲರೂ ಬಂದರು. ಬಂದು ಅಯ್ಯ ತಂಗಿ ಎಷ್ಟು ಚಂದದೇವ ಅಲಮರಿ, ಎಲ್ಲರೂ ವರ್ಣನ ಮಾಡಕತ್ರು. ಯಾಕೆ ಆಕೆ ಮಗ್ಗಲ ಮನೆಯನಕ್ಕೆ ಮನ್ಯಾಗಿನ ಅಲಮರಿಗೆ ಕನ್ನಡ ಇದ್ದಿದ್ದಿಲ್ಲ, ಮೊದಲೇನು ತರಿಸಿದ್ಲಲ್ಲ ತೋರಿಸಿದ್ಲಲ್ಲ, ಮೊದಲು ತರಿಸಿರ್ತಕ್ಕಂಥ ಹೆಣ್ಮಗಳ ಅಲಮರಿ ಮ್ಯಾಲ ಕನ್ನಡ ಇದ್ದಿದ್ದಿಲ್ಲ. ಈಗ ಏನು ತರಿಸ್ಯಾಳಲ್ಲ, ಈಗಿನ ಅಲಮಾರಿ ಮ್ಯಾಲ ದೊಡ್ಡ ಕನ್ನಡಿತ್ತು. ಬಂದು ಹೆಣ್ಮಕ್ಳ ತಂಗಿ ಎಷ್ಟು ಚಂದದೇವ ಅಲಮಾರಿ, ಆಕಿನಕ ನಿಂದೆ ಚಂದ ನೋಡು, ಎಷ್ಟು ಕನ್ನಡಿ ಗಿಣ್ಣಿ. ಹ್ಞೂ ಯಾಕ ನನ್ನ ಗಂಡ ಮೇಕಪ್ ಮಾಡ್ಕೊಳಕ್ಕೆ ಕನ್ನಡಿ ಇದ್ದಿದ್ದೆ ತಂದ. ಪಾಪ ಇದು ಅಲಮಾರಿ ಮೇಲೆ ಒಂದು ಕನ್ನಡಿ ಗಿಂಡಿ ಇತ್ತು, ಎಷ್ಟು ಚಂದ ಕಾಣಕತ್ತದ ತಂಗಿ, ಒಳಗೆ ಹೆಂಗ ತೋರ್ಸ್ಯವ ಹತ್ಕೊಂಡು ಅಂದ್ರು. ಅಂದ ಕೂಡನ ಆಕಿ ಎಲ್ಲ ತೋರಿಸಿದ್ ನೋಡ್ರಿ. ಅಲಮಾರಿ ಚಾವಿ ತೆಗೆದ ಕಪಾಟ ತೆಗೆದು ಒಂದು ಕಾನೆದ ತಾನ ಗಂಡನ ಬಟ್ಟೆ, ಒಂದು ಕಾನೆದ ತನ್ನ ಬಟ್ಟೆ, ಇನ್ನೊಂದು ಕಾನೆದಾಗಿಂದ ಮಕ್ಕಳ ಬಟ್ಟೆ, ಒಂದ್ರದಾಗೆ ರೊಕ್ಕ ಬಂಗಾರ ಇಟ್ಟಿದ್ಲಲ್ಲ. ಆಶ್ಚರ್ಯ ಏನು ಅಂತಂದ್ರೆ ಈಕಿ ಏನು ಅಲಮಾರಿ ತರಿಸ್ಯಾಳಲ್ಲ, ಈಕಿನ ಅಲಮಾರಿಯಾಗ ಒಂದು ಕಾನೆ ಹೆಚ್ಚಿಗದ. ಆಕೆ ಎಲ್ಲ ತುಂಬಿ ತೋರಿಸಿದ್ಲು. ಈಗಿನ ಕಾನೆದಾಗಿಂದ ಒಂದು ಅಲಮಾರಿ ಅಂದ ಒಂದು ಕಾನೆ ಕಮ್ಮಿ ಅದ, ಇದು ಹೆಚ್ಚಿಗದ. ಯಾವಾಗಿಂದ ಹೆಚ್ಚಿಗಿತ್ತಲ್ಲ ಆಕಿ ಎಲ್ಲ ತುಂಬಿ ತೋರ್ಸ್ಯಾಳ. ನಾಯಕ್ ತುಂಬಿ ತೋರಿಸ್ಬಾರ್ದು, ಒಂದು ಕಾನೆ ಖಾಲಿ ನಾಯಕ್ ತೋರಿಸಿಲ್ಲ ತಂದು ಒಂದು ಕಾನೆದಾಗ ಗಂಡನ ಬಟ್ಟೆ ಇಟ್ಟಾಳ, ಒಂದು ಕಾನೆದಾಗ ತನ್ನ ಬಟ್ಟೆ ಇಟ್ಟಾಳ, ಇನ್ನೊಂದು ಕಾನೆದಾಗ ಮಕ್ಕಳ ಬಟ್ಟೆ ಇಟ್ಟಾಳ, ಒಂದ್ರದಾಗಿಂದ ರೊಕ್ಕ ಬಂಗಾರ ಇಟ್ಟಾಳ, ಇನ್ನೊಂದು ಕಾನೆ ಖಾಲಿ ಉಳಿತಿತ್ತಲ್ಲ ಅದೇ ಖಾಲಿ ತೋರಿಸಲೆ ತಗೊಂಡು ಆದ್ರೆ ಇನ್ನೊಂದು ಕಾನೆದಾಗ ಹರಕ್ ಚಪ್ಪಲ ಏನ್ರಿ, ಮಂಡ ಕಸಬರ್ಗಿ, ಹಾಂ ಹರದಕ್ ಬುಟ್ಟಿ, ಹರಕ್ ಮರ, ಚಂದ ಕಾಣತ್ತಾರ ಅಲ್ಮರಿ ರೀ. ನೋಡಕ್ಕೆಂದ ಅಲಮಾರಿ ಭಾಳ ಚಂದದ. ನಾನು ನಿಮ್ಗೆ ಯಾಕೆ ಈ ಮಾತುಗಳನ್ನು ಹೇಳಕತ್ತೀನಿ ತಗೊಂಡದ ಕೇಳಿದ್ರ, ಅಲಮರಿ ನೋಡಕ್ಕೆಂದ ಭಾರಿ ಸುಂದರದ, ಅಲಮರಿ ನೋಡಕ್ಕೆಂದ ಬಹಳ ಚಂದದ. ಆದ್ರೆ ಒಳಗ ಅಲಮರಿ ಒಳಗೆ ಅಂದ ಏನು ಇಡಬೇಕು ಅದೇ ಇಡಬೇಕೆ ಹೊರತಾಗಿ ಅದನ್ನು ಬಿಟ್ಟು ಅಂದ ಕಸಬರಿಗೆ, ಮಂಡ ಕಸಬರಿಗೆ, ಹರಕ ಮರ, ಹರಿದು ಚಪ್ಪಲ ಇಟ್ಟರೆ ಅಲಮರಿ ಕಿಮ್ಮತ್ತು ಬರ್ತದ್ರಿ? ಬರಂಗಿಲ್ಲ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಹೆಣ್ಣ ನೋಡಕ್ಕೆಂದ ಬೇಕಾದಷ್ಟು ಸುಂದರ ಇರಲಿ, ನಾವು ಬರೇ ಅಂದ ಆಕಿನ ಕಲರ ಏನ್ರಿ ಆಕಿನ ಅಂದ ಬರೇ ಅಂದ ಆಕಿನ ಅಂದ ಚಂದ ನೋಡ್ತೀವಿ ಹೊರತಾಗಿ, ಆದ್ರೆ ಒಳಗಿರ್ತಕ್ಕಂಥ ಗುಣಗಳನ್ನು ನೋಡಿ ನಾವು ಮದುವೆ ಮಾಡ್ಕೋಬೇಕೆ ಹೊರತಾಗಿ ಆಕಿನ ಅಂದ ಚಂದ ನೋಡಿ ಅಂದ ಮದುವೆ ಮಾಡ್ಕೊಳ್ಳೋದಲ್ಲ. ಹೌದಲ್ರಿ? ಹೆಣ್ಣಿನ ಗುಣ ನೋಡಬೇಕು.